ಬೇಕ. ಈ ತಡಿ ತಡಿ, ಎಷ್ಟ್ ಕರ್ರ ಕಾಣತಿ. ತಡಿ, ಪೌಡ್ರ್ ಹಚ್ತೀನಿ ತಡಿಯಪ್ಪ.
ಎತ್ತರ ಹಚ್ತಿನ ಈಗ ಹಚ್ಚಿಲ್ಲ.
ತಡಿ, ಚಂದ ಕಾಣ್ಬೇಕ ಬೇಡ ನನ್ ಮಗ?
ಆಯ್ತು.
ಚಂದ.
ಪೌಡ್ರನಾಗೆ ಮುಣಗಿಸ್ತೀನಿ ಇವತ್ತ.
ಲಘು ಕಳ್ಸ್ರಿ ಕಾಕು.
ತಡಿಯಪ್ಪ, 5 ನಿಮಿಷ ತಡಿ. ಏ, ತಡಿ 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 ತಡಿ, ತಲಿ ಒಂದು ಬಾಸ್ತೀನಿ ತಡಿ.
ಏ,
ಕೂದ್ಲ ನೋಡ್ಲಿ ಹೆಂಗಾಗ್ಯಾವ.
ಅಯ್ಯಯ್ಯೋ.
ಸಂತ ಕಿಲೋ ಹೊತ್ತು ಮುಣಗಿಸ್ತಾರ.
ಏ ಇರ್ಲಿ ಹೇಳ, ಚಂದ ಕಾಣ್ಬೇಕು ಬೇಡ? ಕೂದ್ಲ ನೋಡು ಹೆಂಗ್ ಕಾಣತ್ತಾವ. ಹಾ.
ಆಯ್ತು.
ತಡಿ ತಡಿ.
ಅಲ್ಲೇನು ಫಂಕ್ಷನ್ ಹೊಂಟಾನ, ನಾವು ಸಾಲಿಗೆ ಹೊಂಟಾನ, ಕಳ್ಸ್ರಿ.
ಸಾಲಿ ಬಿಟ್ಟ ಹೊರಗ್ ಬರ್ಬಾರ್ದೇನ?
ಹ್ಞೂ.
ಶಾಲ್ಯಾಗ ಕುಂಡ್ರಬೇಕ, ಅಭ್ಯಾಸ ಮಾಡ್ಬೇಕ.
ಹ್ಞೂ. ಹ್ಞೂ.
ಹಾ, ಯಾರ ಜೋಡಿ ಜಗಳ ಮಾಡ್ಬಾರ್ದ.
ಹ್ಞೂ, ಎಲ್ಲ ಮಾಡ್ತೀನಿ ನೀ ಬಿಡು, ಭಯಕತ್ತಾರ ಮೊದ್ಲೇ.
ಹಾ.
ಬರ ಜಲ್ದಿ ಬಾ. ಪೌಡ್ರ್ ಹಚ್ಕೋನಿ, ಗುಲಾಲ್ ಹಚ್ಕೋನಿ.
ಏ ಬಂದೆ ತಡಿ ಅಣ್ಣ.
ಹಾಂ, ಹತ್ತ ಲಘು ಹತ್ತ.
ಏ ನಿನ್ ಜಾಗ ಆ ಕಡೆ ಐತ್ ಸರಿ.
ಇಲ್ಲೇ ಜನ ಜಾಗ.
ಏ ನಿನ್ ಜಾಗ ಈ ಕಡೆ ಐತ್ ಬಾರು.
ಈಗ ದಿನ ಬರ್ರಿ ಯಾವಾಗ ನೋಡ್ತೀನಿ, ಕಿರಿಕಿರಿ ಇರತ್ತಲ್ಲ ನಿಂದ.
ಏನ್ ಕಿರ್ಕಿ, ನಮ್ಮ ಮನೆ ಹೋಗ್ತೀನಿ ಅಣ್ಣ.
ಏ ಎಲ್ಲಾರ ಅಡ್ಜಸ್ಟ್ ಮಾಡ್ಕೊಂಡು ಕುಂದ್ರು.
ಮತ್ತ ಅವ ತೆಗಿಯಲ್ಲ ನೋಡು.
ಏ ನಿನ್ ಜಾಗ ನೀ ಕುಂದ್ರಕೋ, ಬಾ ಆ ಕಡೆ.
ನನ್ ಜಾಗ ಐತಿ ಇಲ್ಲಿದು.
ಹಾಂ, ಆಯ್ತು ಆಯ್ತು, ಜಾಗ ಇಲ್ಲ.
ಹ್ಞೂ ಮರ, ದಿನ ಕಿರಿಕಿರಿ ಇರತ್ತಲ್ಲ, ಯಾವತ್ತು ನೋಡ್ತೀನಿ ನೋಡು.
ಹ್ಞೂ, ದಿನ ಕಿರಿಕಿರಿ ಇದ್ದಲ್ಲೇ ಹೇಳಾಕತ್ತಿದ್ ನಿನಗ.
ಇರ್ಲಿ ಇರ್ಲಿ ಇರ್ಲಿ,
ಹೇಳ್ತದ ಬಾಯ್.
ಹ್ಞೂ ಆಯ್ತು.
ಗಾಲಿಗೆಲ್ಲ ಗಾಲಿಗೆಲ್ಲ. ಸರಿ ಹತ್ತದ ಸರಿ.
ಜಾಗಿಲ್ಲ ಅಣ್ಣ.
ಏ ಬಾಗ್ಲಾಗೆಲ್ಲ ತೆಗೆದು ಬಿದ್ರಂದ್ರ ನೀವು ಸರಿ.
ಮುಂದ್ ಏ ಮುಂದ್ ಕುಂದ್ರು ಅಣ್ಣ.
ಮುಂದೆ ಕುಂದಿರ್ತಾರೆ.
ನಮಗೆ ಜಾಗಿಲ್ಲ ನೀ ಅನ್ಕೋತೀವ
ಸರಿ, ನಾಡು ಉಡಾಳದಿರಿ ನಾವು. ಹಾಂ ಹೊಡಿಯ. ಹಂಗೆ ನೀವು ದನಿಗೆ ಹಾಕಬಾರ್ದು. ಪ್ರೀತಿಯಿಂದ ಚಂದಂಗೆ ಅಂತಮ್ರಗತೆ ಇರ್ಬೇಕು ನೀವೆಲ್ಲರೂ.
ಅಣ್ಣ.
ಅಂತಮ್ರಗತೆ ಇರ್ಬೇಕು.
ಹ್ಞೂ ಅಂತ ಹ್ಞೂ ಅಣ್ಣ.
ಸಾಲಾಗ ಏನು ಕಲಿಸ್ತಾರೆ ನಿನಗೆ?
ಸಾಲಿ ಅಭ್ಯಾಸ.
ಅಭ್ಯಾಸ ಜೊತೆಗೆ ಹಿಂಗೆ ಎಲ್ಲರೂ ಕೂಡ ಹೆಂಗಿರ್ಬೇಕಂತ ಕಲ್ಸಂಗಿಲ್ಲ.
ಏ ಕಲಿಸ್ತಾರಲ್ಲ.
ಹಾಂ, ಅದಕ್ಕೆ ಹಂಗೆ ಸಿಡಿ ಸಿಡಿ ಮಾಡಬಾರ್ದು ನೀನು.
ಹ್ಞೂ ಅಣ್ಣ.
ಮಗಲಾಗ ಕುಂದ್ರಸ್ಕೊಂಡು ಕುಂದಿರ್ಬೇಕು.
ಜಾಗ ಇದ್ದಿದ್ದಿಲ್ಲ, ನಂದು ಇತ್ತಲ್ಲ ಈ ಜಾಗ, ಅದಕ್ಕೆ ಕುಂತ್ಕೊಳ್ಳಿಲ್ಲ.
ಸಾಲಿಂದ ಮನೆಗೆ ಬರೋ ಮಟ್ಟ ಆಟ ನಿನ್ನ ಜಾಗ.
ಹ್ಞೂ ಅಣ್ಣ.
ಬಾಕಿ ಟೈಮ್ನಾಗ ಇಲ್ಲೇ ಇರ್ತೇನೆ ಇಲ್ಲಲ್ಲ?
ಇಲ್ಲ.
ಹಾಂ, ಮತ್ತೆ ಹಂಗೆ ಮಾಡಬಾರ್ದು.
ಹ್ಞೂ ಅಣ್ಣ.
ನಾ ಹೇಳ್ದಂಗೆ ನೀ ಕೇಳ್ಬೇಕು. ಹಾಂ.
ಹಾಂ ಅಣ್ಣ, ನಮ್ಮ ಮನ್ಯಾಗ ಮಂದಿ ಮಾತು ಯಾರ್ದು ಕೇಳಬೇಡ ಅಂದಾರಣ್ಣ.
ಹ್ಞೂ, ಮಂದಿ ಮಾತಲ್ಲೋ, ನಾ ಹೇಳೋದು ಕೇಳ್ಬೇಕು. ಈಗ ಸಾಲ್ಯಾಗ ಸರ್ ಹೇಳ್ದಂಗೆ ಕೇಳ್ತಿಲ್ಲ ನೀ? ಹಂಗೆ
ಅವ್ರ ಮಾತು ಕೇಳೋ, ನಿನ್ ಮಾತು ಕೇಳೋಣ.
ವಿದ್ಯೆ ಕಲಿಸ್ತಾರೋ ಅವ್ರ ಮಾತು ಕೇಳ್ಬೇಕ.
ಹ್ಞೂ ಹಂಗಂದ್ಯಾ?
ಹೊರಗಿಂದ ನಾಲೆಡ್ಜ್ ನಾವು ದೊಡ್ಡವ್ರು ಹೇಳ್ತೀವಿ, ನಮ್ಮ ಮಾತು ಕೇಳ್ಬೇಕ.
ಹೌದಣ್ಣ.
ಹಾಂ, ಅವನ ಜೋಡಿ ಮಾತು ಬಿಟ್ಟಿ ಅತ್ತ.
ಅಣ್ಣ
ಯಾಕೆ ಮಾತು ಬಿಟ್ಟಿ?
ಜಗಳ ತೆಗಿತಾನ ಅಣ್ಣ ಬರೇ.
ಜಗಳ ತೆಗೆದ್ರೆ ತೆಗಿಬೇಲಕ್ಕ ಜಗಳ. ನೀ ಜರ ಅನ್ಸರ್ಸ್ಕೊಂಡು ಹೋಗ್ಬೇಕಿಲ್ಲ ಬ್ರೇ.
ಏನ್ ಅನ್ಸ?
ಅವ್ನ ಜೋಡಿ ಅದಕ್ಕೆ ಮಾತಾಡಂಗಿಲ್ಲ?
ಅವನ ಮಾತಾಡ್ಬಿಟ್ಟ ನನ್ನ.
ಅವ್ ಮಾತಾಡ್ದು ಬಿಟ್ರೆ ಬಾ, ಹಂಗೆಲ್ಲ ಆಟ ಮಾಡ್ಬಾರ್ದು. ಯವ್ವ ನೀ ಹೆಚ್ಚು ಕಡೆ ಹೋಗು, ನೀ ಬಾ. ಮಾತಾಡ್ಕೊಂತ ಇರ್ಬೇಕು, ಜಗಳ ಮಾಡಬಾರ್ದು ನೀವು ಸಣ್ಣ ಹುಡುಗರಾಗಿ. ಬಾ ಇಲ್ಲಿ ಇವ್ರ ಮಗಳಾಗ ದಿನ ಜೋಡಿಲೆ ಕುಂದಿರ್ತೀರಿ, ಇವತ್ತು ದೂರ ದೂರ ಕೂತಾರ ಮಕ್ಳು. ಹಂಗ ಒಂದ ಸಾಲಾಗ ಇರ್ತೀರಿ, ಜಗಳ ಮಾಡಬಾರ್ದು ನೀವು.
ಏನ್ ಬಿಡಣ, ನನ್ ಪಂಪ್ ತುಡು ಮಾಡಿ ನೀವು ಮಾನ್ಯ.
ಸಾಲ್ಯಾಗ ಹೋಮ್ವರ್ಕ್ ಮಾಡಿಲ್ಲ ಹೊಡಿಸ್ಬಿಡ್ತಾನ ನೋಡವ.
ಯಾಕೋ?
ಮತ್ ಹೊಡ್ಯಾನ ಅಳ್ತಾನ.
ಒಬ್ರದೊಬ್ರು ಹಂಗೆ ಹೇಳ್ಕೊಬಾರ್ದು. ನೀವು ಹೊಂದಾಣಿಕೆಯಿಂದ ಇರ್ಬೇಕು.
ಅದು ಸಾಲ ಸಾಲಾಗಿರ್ಬೇಕಿಲ್ಲಪ್ಪ. ಮೊನ್ನೆ ನಮ್ಮ ಮನಿ ಅಂತಲ್ಲಿ ಮನ್ ಜಾತ್ರೆ ಜಾತ್ರೆ ನಮ್ಮಪ್ಪ ಚಡ್ಡಿ ತೊಂಬಂದಾನ.
ಹ್ಮ್.
ಅದು ನಮ್ಮವ್ವ ಒಗದ ಹಾಕ್ಯಾಳ, ಅದನ್ನ ತುಡು ಮಾಡ್ಕೊಂಡ್ ಹೋಗ್ಯಾನ.
ಜಾತ್ರೆ ನಾ ತುಡು ಮಾಡಿ ನಿಮ್ಮ ಮನೆ ಮ್ಯಾಗ ಹಬ್ಬಕ್ ಬಂದಿದೆ ಅಣ್ಣ ಅಲ್ಲಿ.
ನಾ ನೋಡಿನಾಳ.
ಏ ಹಂಗ ಒಬ್ರದೊಬ್ರು ಒಬ್ರದೊಬ್ರು ಚಡ್ಡಿ ಹಾಕೋಬಾರ್ದು, ತದ್ದಕ್ಕವ.
ಏನ್ ನೋಡ್ತಿ? ಏ ನಾಯಿಲ್ ಹಾಕೊಂಡಿ ನೋಡ, ಸುಳ್ಳು ಹೇಳ್ತಾನ.
ಐನ ನೀ ಹಾಕೊಂಡಿ ಚಡ್ಡಿ?
ಯಾರ್ದ?
ನೀನು ಮಂದಿದ.
ಮಂದಿದ ಯಾಕೆ ಹಾಕೋಲ್ಲ, ನಂದು ಹಾಕೊಂಡಿ. ನೀವು ಹಿಂಗೆ ಮಾಡಾಕತ್ತಿರ ತಿಳಿರಿ, ನಿಮಗೆ ಸಾಲಿಗೆ ಬಿಡಂಗಿಲ್ಲ, ಬೇರೆ ಎಲ್ಲರ ಹೊಳಗ್ ಬಿಟ್ಟು ಬಂದ್ಬಿಡ್ತಾನೆ.
ಮತ್ ನೀನ ತದ್ದ ಹಾಕೊಂದಿಲ್ಲ.
ನೀನಾಗೇನ ಅಣ್ಣ ಅನ್ಬೇಕ.
ಅಣ್ಣ.
ಕಾಡ್ನ್ಯಾಗ ನೋಡಲ್ಲ, ಅವ್ನು ಕಾಡ್ನ್ಯಾಗ ಬಿಟ್ಟು ಬರ್ತಾನಂತ.
ಏ ಬ್ಯಾಡಣ್ಣ, ಡ್ರೈವರ್ ಅಣ್ಣ ಬ್ಯಾಡ. ಅಣ್ಣ, ನಾ ಟಿವ್ಯಾ ನೋಡಿನಿ, ಡ್ರೈವರ್ ದೇವ್ರ ಇದ್ದಂಗಂತಪ್ಪ.
ಆ ರಂಸಾತಾನ ನೋಡ್ಲಿ ನೀನು.
ಡ್ರೈವರ್ ದೇವ್ರ ಇದ್ದಂಗಂತ, ನಮ್ನೊಂದ್ ದಾರಿಗೆ ಹಚ್ತಾರಂತ.
ನೀ ಇಟ್ ಶಾಣೆ ಇರಕ್ಕಾಗ್ಲಿ ಸಾಲಿ ಯಾಕೆ ಹೊಂಟಿಲ್ಲ? ನೀನ ಒಂದ್ ಸಾಲಿ ಇಡ್ಬೇಕಿಲ್ಲೋ, ಕಲ್ಯಾಕ್ ಬರ್ತಿದ್ರ ಮಂದಿ.
ಅದೇ ಹೇಳ್ತೀನಿ ಅಣ್ಣ. ಒಣ ಮಾತು ಹೇಳ್ತಾಣ, ಒಂದು ಏನು ಮಾಡಲ್ಲ.
ನೀನು.
ಬಾಯಿ ಮೇಲೆ ಕೈ ಇಟ್ಕೋ, ನಿಂದ ಬಾಯಿ ಮೇಲೆ ನೀ ಕೈ ಇಟ್ಕೋರು.
ನಂಗ್ ಬಡ್ ಸಣ್ಣ ಅದಾವಣ.
ಬಟ್ ಸಣ್ಣ ಇದ್ರ ನಂದಿಡ್ಲೆ ನೀಗ.
ಅಣ್ಣ, ಒಂದಕ್ಕೆ ಬಂದಾವ.
ಏ, ಒಂದಕ್ಕೆ ಬಂತ ಒಂದ್ ಸೈಡ್ ಹಾಕ್ಲೆ ಅವಂಗ.
ಅಣ್ಣ, ಭಾಳ ಜನ ಬಂದ ಅಣ್ಣ.
ಏ, ಅರ್ಜೆಂಟ್ ಐತೆ ತೋ, ಇಲ್ಲೇ ಗಾಡ್ಯಾಗ ಹೊಡೆದ್ ಗಿಡ್ದಾನ, ಹಾಕ್ ಪಟ್ನ ಸೈಡ. ಬಾ, ಲಘು ಹೋದ್ ಬಾ. ತಡ ಮಾಡ್ಬೇಡ, ರೈಟ.
ತಡಿ ಅಣ್ಣ, ನಾ ಪಾಪಡಿ ತಂದಿನಿ.
ಪಾಪಡಿ ತಂದಿ?
ಹ್ಮ್.
ಅಯ್ಯೋ, ನಮ್ ದೋಸ್ತ್ ಪಾಪಡಿ ತಗೊಂಡಾನು.